ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಒಂದು ಹೃದಯವಿದ್ರಹಾಕ ಘಟನೆ. ಗುಂಡ್ಲುಪೇಟೆ ಊಟಿ ಮೈಸೂರು ರೋಡ್ ಸರ್ಕಾರಿ ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದ ಮಹಿಳೆ ತನ್ನ ಕತ್ತನ್ನು ಕಿಟಕಿಯಿಂದ ಹೊರಗಡೆ ಹಾಕಿರುವುದರ ಪರಿಣಾಮವಾಗಿ ಎದುರಿಗೆ ಬರುವ ವಾಹನ ಸಿಲುಕಿದ ಪರಿಣಾಮ ಮಹಿಳೆಯ ಕತ್ತು ನಜ್ಜುಗುಜ್ಜಾಗಿದೆ. ದಯಮಾಡಿ ಪ್ರಯಾಣಿಕರು ಯಾವುದೇ ವಾಹನದಲ್ಲಿ ಪ್ರಯಾಣಿಸಬೇಕಾದರೆ ಮುಂಜಾಗ್ರತೆಯಿಂದ ಪ್ರಯಾಣಿಸಿ, ಕೈಗಳನ್ನಾಗಲಿ ಕತ್ತಾಗಲಿ ಕಿಟಕಿಯ ಹೊರಗಡೆ ಹಾಕಬೇಡಿ, ಜಾಗೃತೆಯಿಂದ ಇರಿ ಎನ್ನುವುದೇ ನಮ್ಮ ಮಾಧ್ಯಮದ ಅಳಲು. ವರದಿಗಾರರು ಮಹಮ್ಮದ್ ರಫಿ, ವಿಜಯನಗರ ಜಿಲ್ಲೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಇಂದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.